ಅವಕಾಶ ಮಾಡಿಕೊಡ್ತಾ ಇಲ್ಲ ಮೊದಲನೇದಾಗಿ ನಾವು ಬಂದಿರೋ ಕಾರ್ಯ ಏನು ನಮಗೆ ಏನಾಗಬೇಕು ವಿಷ್ಣು ಸ್ಮಾರಕ ಎಲ್ಲಿ ತೆರವಾಗಿದೆ ಹದಿನೆಂಟಕ್ಕೆ ಅವರಿಗೆ ವರ್ಷ ಸರ್ಕಾರಕ್ಕೆ ನಮ್ಮ ಮನವಿ ಏನಂದರೆ ಸಿದ್ದರಾಮಯ್ಯ ಸರ್ ನಾವು ಒಂದು ನಿಮಗೆ ಆರಾಧ್ಯ ದೈವ ಹೆಣ್ಣು ಮಕ್ಕಳ ಆರಾಧ್ಯ ದೈವ ಅವರು ಸರ್ ಇವತ್ತು ಒಂದೊಂದು ಪ್ರತಿಯೊಂದು ಮನೆಯಲ್ಲೂ ದೀಪ ಬೆಳಗ್ತಾ ಇದೆ ಅವ್ರ ಹೆಸರಿನಲ್ಲಿ ಆ ಮನುಷ್ಯ ಅಲ್ಲಿಂದ ಇಲ್ಲಿವರೆಗೂ ಯಾರಿಗೂ ಏನು ಕೇಳಿದ ಮನುಷ್ಯ ಅಲ್ಲ ಸರ್ ದಯವಿಟ್ಟು ನಾವು ಇವತ್ತು ಆ ಮನುಷ್ಯ ಅಲ್ಲಿಂದ ಕೇಳಿ ಕೇಳಿಲ್ಲ ಸರ್ ಅಲ್ಲಿಂದ ಕೇಳಿಲ್ಲ ಜಾಗನ ಅಭಿಮಾನಿಗಳಿಗೋಸ್ಕರ ಕೇಳ್ತಾ ಇದೀವಿ ನಾವು ಕೇಳ್ತಾ ಇದೀವಿ ಕುಟುಂಬದವರು ಅವರು ಏನು ಕೇಳ್ತಿಲ್ಲ ನಾವು ಕೇಳ್ತಿದೀವಿ ಅವತ್ತಿಂದ ಪಟ್ಟಿಡ್ತಿರೋರೆ ನಾವು ಇವತ್ತು ಕೂಡ ನಾವೇ ಪಟ್ಟಿಡಿದ್ದೀವಿ ಅಭಿಮಾನಿಗಳಿಗೋಸ್ಕರ ದಯವಿಟ್ಟು ನೀವು ಹೇಳ್ಬೋದು ಮೈಸೂರಲ್ಲಾಗಿದೆ ಮೈಸೂರು ಹೋಗಿ ಅಂತ ಹೇಳ್ಬೋದು ಮೈಸೂರಲ್ಲಿ ಆಗಿರೋದು ಸಂತೋಷ ಸರ್ ಸಂತೋಷ ಇಲ್ಲ ಅಂತ ಏನೂ ಇಲ್ಲ ಅದು ನಮಗೆ ತೃಪ್ತಿ ಕೊಟ್ಟಿದೆ ನಮಗೆ ಎಲ್ಲಿ ದಹನ ಆಗಿದೆ ಆ ಜಾಗ ಪುಣ್ಯಭೂಮಿ ಏನು ದಹನ ಕ್ರಿಯೆ ಮಾಡಿದೀರಾ ದಯವಿಟ್ಟು ಹಂಗಲಾಚಿ ಕೇಳ್ಕೊಡ್ತಾ ಇದೀವಿ ನಿಮಗೆ ಅದನ್ನ ಬಿಟ್ಕೊಡಿ ಅವತ್ತು ಎರಡ್ ಸಾವಿರದ ನಾಲ್ಕರಲ್ಲಿ ಆ ಕೇಸು ಲಿಟಿಗೇಷನ್ ಇದೆ ಅಂತ ನಿಮ್ಗೆ ಗೊತ್ತಿತ್ತು ಗೊತ್ತಿತ್ತು ಯಾಕೆ ಜಾಗ ಕೊಟ್ರಿ ಜಾಗ ಕೊಟ್ಟರೆ ನಾವ್ ಯಾರನ್ನ ಪ್ರಶ್ನೆ ಮಾಡ್ಬೇಕು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ಬೇಕು ವಾಣಿಜ್ಯ ಮಂಡಳಿಗಳಿಗಾಗ್ಲಿ ಬೇರೆ ಚಿತ್ರನಟರಿಗಳಿಗಾಗ್ಲಿ ನಮ್ಮ ಪ್ರಶ್ನೆಗಳೇ ಇಲ್ಲ ಯಾವುದೇ ಕುಟುಂಬದವರಿಗಾಗ್ಲಿ ನಮ್ಮ ಪ್ರಶ್ನೆ ಬೇಡ ನಮಗ್ ಬೇಕಾಗಿರೋದು ನಮಗ್ ಬೇಕಾಗಿರೋದು ಏನು ನಮಗೆ ಸ್ಮಾರಕ ನಮಗ್ ಸ್ಮಾರಕ ಬೇಕು ಲಿಟಿಗೇಷನ್ ಗೊತ್ತಿದೆ ನಿಮ್ಗೆ ಗೊತ್ತಿತ್ತು ನೀವು ಕೊಟ್ಟಿದ್ದು ತಪ್ಪು ತಪ್ಪು ಪರಿಹಾರ ಮಾಡೋದು ನಿಮ್ಮ ಕಾರ್ಯ ದಯವಿಟ್ಟು ನೋಡಿ ಕೂಡ ತುಂಬ ತಾಳ್ಮೆಯಿಂದ ಇದ್ದಾರೆ ಏನಕ್ಕೆ ಅಂತಂದ್ರೆ ವಿಷ್ಣುವರ್ಧನ್ ಅಭಿಮಾನಿಗಳು ತಾಳ್ಮೆಯ ಸಂಕೇತ ತಾಳ್ಮೆಯಿಂದ ಇದ್ದೀವಿ ದಯವಿಟ್ಟು ಇದನ್ನ ಪ್ರತಿಭಟನೆ ಮಾಡತಾರ ಮಾಡಬೇಡಿ ನಿಮ್ಮ ಅಂಗಲಿ ಬೇಡ್ಕೊಳ್ತಾ ಇದ್ದೀವಿ ಯಾಕೆ ಗೊತ್ತಾ ಇವತ್ತು ಸರ್ಕಾರಕ್ಕೆ ಯಾವುದೇ ಒಂದು ರೀತಿ ಅನ್ಯಾಯ ಕೆಲಸ ನಾವು ಮಾಡಿಲ್ಲ ಬಸ್ ಕಲ್ಲೋಡುದಿಲ್ಲ ಅದೇ ಬೇರೆ ನಟಗಳದಾಗಿದ್ದರೆ ಇದು ಎಲ್ಲಿಂದ ಎಲ್ಲೋ ಅವ್ರಿಗೆ ಹೋಗ್ತಿತ್ತು ಬಟ್ ನಮಗೆ ಬೇರೆ ನಟರದ ಅವಕಾಶ ನಮಗೆ ಬೇಡ ನಮಗೆ ಬೇಕಾಗಿರೋದು ಡಾಕ್ಟರ್ ವಿಷ್ಣುವರ್ಧನ್ ಮೇರು ನಟರು ಅಂತ ನೀವು ಏನು ಇಷ್ಟು ದಿವಸ ನಮ್ಮ ಕರ್ನಾಟಕದಲ್ಲಿ ಅವ್ರನ್ನ ಹೇಳಿದಿರೋ ಅದಕ್ಕೆ ನಮಗೆ ಒಂದು ಅವಕಾಶ ಮಾಡಿಕೊಡಿ ಆ ಜಾಗ ಮತ್ತೆ ತೆರವು ಮಾಡಿಕೊಡಿ ಅಭಿಮಾನಿಗಳಿಗೆ ಒಂದು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಹೋಗ್ತೀವಿ ಮತ್ತೆ ಡಿಸೆಂಬರಿಗೆ ಹೋಗ್ತೀವಿ ಸರ್ ನಾವೇನು ಮಾಡಲ್ಲ ಸರ್ ಅವ್ನು ಯಾರೋ ಮಾಲ್ ತಗೋತೀನಿ ಅಂತ ಹೇಳಿದಾನಲ್ಲ ಆ ಎಪ್ಪನೇ ತಗೊಳ್ಳಿ ಆ ಎಪ್ಪನೇ ಮಾಡಿ ಅವನ್ನೇ ಕಾಲು ಇಟ್ಟು ಪೂಜೆ ಮಾಡ್ಕೊತೀವಿ ಸರ್ ಹೌದು

ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಮೇರು ನಟನಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನಿಗೆ ಸುರತೃಪಿ ನಟ ಸರ್ ಏನಂದ ಏನ್ ಚೆಂದ ಸರ್ ಅದನ್ನ ನಿದಬೇಕಾದ್ರೂ ನಿಮಗೆ ಮನ್ಸು ಬರ್ಲಿಲ್ವಾ ಸರ್ ನಾನು ಕೇಳೋ ಪ್ರಶ್ನೆ ಇಷ್ಟೇ ಆ ಮನುಷ್ಯನ ನೋಡಿದ್ರೆ ನೋಡಿದು ಕೈ ಎತ್ತು ಮುಗಿಬೇಕು ಅನ್ಸುತ್ತೆ ಅಂತ ಮನುಷ್ಯನ ನಿಮ್ಗೆ ರಾತ್ರಿ ರಾತ್ರಿ ಅವಕಾಶ ಏನಿತ್ತು ಸರ್ ಏನ್ ಅವಶ್ಯಕತೆ ಇತ್ತು ಅದು ಇವಾಗ ಇರೋ ಎಪ್ಪತ್ತೈದು ವರ್ಷ ಟೈಮಲ್ಲೇ ಇರ್ತಿದ್ದೀರಲ್ಲ ಸರ್ ಅಭಿಮಾನಿಗಳು ಸಾವಿರಾರು ಅಭಿಮಾನಿಗಳು ಸಂಘಟನೆಗಳು ಏನೇನು ಆಗ್ತಿಲ್ಲ ಸರ್ ಅಂತದ್ರಲ್ಲಿ ಚಿತ್ರರಂಗದಲ್ಲಿ ಮೇರು ಡಾಕ್ಟರ್ ಡಾಕ್ಟರ್ ವಿಷ್ಣುವರ್ಧನ್ಗೆ ಇಷ್ಟು ಮಹಿಳಾ ಅಭಿಮಾನಿಗಳು ನಿಂತ್ಕೊಂಡು ಪ್ರತಿಯೊಬ್ಬ ಕೆಲಸ ಕಾರ್ಯಗಳನ್ನ ಬಿಟ್ಟು ಹಿರಿಯರು ಕಿರಿಯರು ಎಲ್ಲರೂ ಬಂದಿದ್ದಾರೆ ಸರ್ ಏನಕ್ಕೆ ಬಂದಿದ್ದಾರೆ ಅವ್ರ ಮೇಲಿಗೂ ಅಭಿಮಾನಿಗೋಸ್ಕರ ದಯವಿಟ್ಟು ಸರ್ ಸರ್ಕಾರಕ್ಕೆ ನಮ್ಮ ಮನವಿ ಇವತ್ತಿಂದ ಏನು ಆಡಳಿತ ಆಡಳಿತ ನಡೀತಾ ಇದೆ ಸರ್ ಸಿದ್ದರಾಮಯ್ಯ ಸರ್ ನಿಮಗೆ ನಾವು ಅಮರಾಚಿ ಅಂಗಲಾಚಿ ಬೆಳೆ ಬರ್ತಾ ಇದೆ ಬಿಟ್ಟು ಬೇರೆ ಕಡೆ ಜಾಗ ತಗೊಂಡು ವಿಜೃಂಭಣೆಯಾಗಿ ಒಂದು ದೊಡ್ಡ ಸ್ಮಾರಕ

ಸರ್ ಎಲ್ಲಿ ನೀವು ತೆರವುಗೊಳಿಸಿದ್ದೀರಾ ಎಲ್ಲಿ ನೀವು ತಪ್ಪು ಮಾಡಿದ್ದೀರಾ ಅಲ್ಲಿ ಆ ಜಾಗದಲ್ಲಿ ಮತ್ತೆ ಪುನರ್ ಮಾಡಿಕೊಡಿ ಇದೇನು ದೊಡ್ಡದಿಲ್ಲ ಸರ್ ದೊಡ್ಡ ಕೆಲಸ ಅಲ್ವೇ ಅಲ್ಲ ನೀವು ಕಣ್ಮುಚ್ಚಿ ಕಂಟಗೇಶನ್ ಮಾಡ್ಬೋದು ಸರ್ ನಿಮ್ಮ ಕೈಲಿದೆ ಆಡಳಿತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಮತಗಳಿಂದ ನೀವು ಒಂದು ನಿಮಿಷ ಗೆಲುವು ತೊಗೊಳ್ತೀರಾ ಅದೇ ರೀತಿ ಇದು ಒಂದು ಮಾಡಿಕೊಟ್ರೆ ಇಡೀ ವಿಷ್ಣುವರ್ಧನ್ ಅಭಿಮಾನಿಗಳು ಏನೇನಿದ್ದಾರೆ ಇರುವಂತಹ ಜಾಗವನ್ನ ವಾಣಿಜ್ಯೀಕರಣ ಮಾಡಬಾರ್ದು ಅನ್ನೋದು ಒಂದು ರೂಲ್ಸ್ ಇದೆ ಆ ರೀತಿಯಲ್ಲಿ ಆಗುವಂತದಕ್ಕೂ ಯಾರಾದರೂ ಅವರು ಕಾನೂನು ರೀತಿಯಲ್ಲಿ ಬಳಸ್ಕೊಂಡಿಲ್ಲ ಮೊದಲನೇದಾಗಿ ಎರಡನೇದು ಬಂದ್ಬಿಟ್ಟು ಅವ್ರ ತಂದೆ ತಾಯಿನೇ ಅವ್ರು ಬಿಟ್ಟಿಲ್ಲ ಸರ್ ಅಂತ ಅಂತ ಕ್ರೂರ ಮನಸ್ಸಿದ್ಯಾ ಸರ್ ಮನುಷ್ಯರಿಗೆ ನಿಜವಾಗ್ಲೂ ನಾವು ಎಲ್ಲೋ ಕೇಳಿದ್ವಿ ಯಾವ್ದೋ ಪುಟದಲ್ಲಿ ನಾವು ನೋಡಿದ್ವಿ ಓದಿದ್ವಿ ಅಷ್ಟೇ ಬಟ್ ಇವತ್ತು ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಜೀವನದಲ್ಲಿ ಈ ತರನೂ ಒಬ್ರು ಕಿಡಿಗೇಡಿಗಳಿದಾರ ಈ ತರ ನಿಜವಾಗ್ಲೂ ಸರ್ ಇವತ್ತು ಅರ್ಗಿಸ್ಕೊಳಕ್ ಆಗ್ತಿಲ್ಲ ಹತ್ತು ದಿನ ಆಗಿದೆ ನಮ್ಗೆ ಇವತ್ತು ಕೂಡ ಮನೆಗಳಲ್ಲಿ ನೆಮ್ಮದಿ ಇಲ್ಲ ಶಾಂತಿ ಇಲ್ಲ ಟಿವಿ ಆನ್ ಮಾಡು ಮೊಬೈಲ್ ಆನ್ ಮಾಡು ಏನೇ ಮಾಡಿದ್ರು ಭಾಷೆ ವಿಷಯ ನೋಡಿ ಸರ್ ಇನ್ನೂ ಒಂದು ಹೇಳ್ತೀನಿ ಇದನ್ನ ಏನು ಎತ್ತಿದೀರ ಇವತ್ತು ಎತ್ತಿದ್ದೀರಲ್ಲ ಯಾರ ಬಟ್ಟ ಇನ್ನೂ ಜಾಸ್ತಿ ಆಗುತ್ತೆ ಅಭಿಮಾನಿಗಳು ಇನ್ನೂ ಹೆಚ್ಚಾಗ್ತಾರೆ ನಿಮ್ಮ ಖುಷಿ ನೀವು ಅನ್ಕೊಂಡಿರ್ಬೋದು ಇವತ್ತು ಇಲ್ಲೇ ಎತ್ತಿದ ತಕ್ಷಣ ಇವ್ರು ಮುಚ್ಕೊಂಡ್ಬಿಡ್ತಾರೆ ಆಗೋಗ್ಬಿಡ್ತಾರೆ ಇನ್ನೇನು ಮಾಡಲ್ಲ ಕುಣಿಯಾರ್ಗು ಕುಣಿತಾರೆ ಕುಪ್ಪಿಸೋರ್ಗು ಕುಣಿ ಕುಪ್ಪಿಸ್ತಾರೆ ಪ್ರತಿಭಟನೆ ಎಷ್ಟು ಸಹ ಮಾಡ್ತಾರೆ ಅಂತ ಅನ್ಕೋಬಹುದು ಆದ್ರೆ ಅವ್ರ ನೊಂದ್ಕೋತಾ ಇದೆಯೋ ಅಭಿಮಾನಿಗಳ ಒಂದು ಆತ್ಮ ಎಷ್ಟು ನೊಂದ್ಕೋತಾ ಇದೆಯೋ ಮನಸ್ಥಿತಿ ಎಷ್ಟು ನೊಂದ್ಕೋತಾ ಇದೆ ಅವ್ರು ಕಣ್ಣೀರ್ ಆಗ್ತಾ ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ನೀವು ಮಾಲ್ ಮಾಡಿದ್ರು ಉತ್ತರ ಆಗಲ್ಲ ಇವತ್ತು ಶ್ರುತಿ ಅವರು ನನ್ನ ಜಾಗ ಕೊಡ್ತಿದ್ದೆ ಅಂತಾರೆ ಸುಧಾರಾಣಿ ಅವರು ನನ್ನ ಜಾಗ ಕೊಡ್ತಿದ್ದೆ ಅಂತಾರೆ ಆಮೇಲೆ ಸುದೀಪ್ ಅವರು ಜಾಗ ಕೊಡ್ತಾರೆ ಕೊಡ್ತೀನಿ ಅಂತಿದ್ರು ಅವತ್ತೆಲ್ಲ ಎಲ್ಲೋಗಿದ್ರೆ ಯಾಕೆ ಇದ್ದಾರೆ ಪರಿಸ್ಥಿತಿ ತಂದಿದ್ದೀರಾ ಅಂದ್ರೆ ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ ಒಳ್ಳೇದಂತೂ ಆಗೋದಿಲ್ಲ ಮಾಲ್ ಕಟ್ಟಿದ್ರೆ ಮಾಲ್ ಕೂಡ ಅದ್ರಲ್ಲಿ ನೀವು ಉದ್ದಾರು ಆಗಲ್ಲ ಹೇಳ್ತಾ ಇದ್ದೀನಿ ಸುದೀಪ್ ಅವ್ರೆ ಅಭಿಮಾನಿಗಳ ಜೊತೆ ನಿಂತ್ಕೊಳ್ಳಿ ಬರೀ ಆಶ್ವಾಸನೆ ಆಗಬಾರ್ದು ಸುದೀಪ್ ಅವ್ರೆ ನಾನು ಸುದೀಪ್ ಅವ್ರ ಹತ್ರ ಡೈರೆಕ್ಟ್ ಆಗಿ ನಾನು ಕೇಳ್ತಾ ಇದ್ದೀನಿ